Lakshmi Nivasa ಸೀರಿಯಲ್ನ ವೀಕ್ಷಕರು ಕೆಲವು ದಿನಗಳಿಂದ ವಿಶ್ವ ಹಾಗೂ ಜಾನು ಯಾವಾಗ ಮುಖಾಮುಖಿ ಆಗ್ತಾರೆ ಅಂತ ಕಾಯ್ತಾ ಇದ್ದಾರೆ. ವಿಶ್ವನಿಗೂ ಮೊದಲು ಜಾನು ಮತ್ತು ಜಯಂತ್ ಮುಖಾಮುಖಿ ಆಗ್ತಾರಾ ಅನ್ನೋ ಆತಂಕ ವೀಕ್ಷಕರಲ್ಲಿ ಶುರುವಾಗಿದೆ. ವಿಶ್ವನ ತಂದೆ ನರಸಿಂಹ ಜಾನು ಮುಂದೆ ಜಯಂತ್ ಗುಣಗಾನ ಮಾಡಿದ್ರು. ಪತ್ನಿ ಹೆಸರಿನಲ್ಲಿ ಈ ಪ್ರಾಜೆಕ್ಟ್ ಶುರು ಮಾಡಿದ್ದಾರೆ. ಆ ಹುಡುಗಿಗೆ ಜಯಂತ್ ಜೊತೆ ಬದುಕುವ ಅದೃಷ್ಟ ಇಲ್ಲ. ಇನ್ನು ಮುಂದೆ ಕೆಲಸದ ನಿಮಿತ್ತ ಜಯಂತ್ ಪ್ರತಿದಿನ ಮನೆಗೆ ಬರಬಹುದು. 4-5 ದಿನ ನಮ್ಮ ಮನೆಯಲ್ಲಿಯೇ ಉಳಿದುಕೊಳ್ಳಬಹುದು ಅಂತ ಹೇಳಿದ್ದಾರೆ. ನರಸಿಂಹನ ಮಾತು ಕೇಳಿ ಜಾನು ಸಂಪೂರ್ಣವಾಗಿ ಶಾಕ್ ಆಗಿದ್ದಾಳೆ. ಜಯಂತ್ ಕಣ್ಣಿಗೆ ಕಾಣಿಸಿಕೊಳ್ಳದಂತೆ ಈ ಮನೆಯಲ್ಲಿ ಹೇಗಿರಬೇಕು ಅಂತ ಜಾನು ತುಂಬಾನೇ ಯೋಚಿಸ್ತಾ ಇದ್ದಾಳೆ. ಜಯಂತ್ ಬಂದ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಇರಬೇಕು ಜಾನು ಅಂತ ಯೋಚಿಸ್ತಾ ಇದ್ದಾಳೆ. ಮತ್ತೊಂದೆಡೆ ವಿಶ್ವ ಮತ್ತು ಜಾನು ಇಬ್ಬರನ್ನ ಭೇಟಿ ಮಾಡಿಸಲು ತನು ಮುಂದಾಗಿದ್ದಾಳೆ. ತನ್ನ ಹೆಂಡತಿ ಚಿನ್ನುಮರಿ ಜಾನು ಬದುಕಿರೋದು ಜಯಂತ್ಗೆ ಕನ್ಫರ್ಮ್ ಆಗಿದೆ. ಹಾಗಾಗಿ ಖಾಸಗಿ ಗೂಢಚಾರಿಗಳ ಮೂಲಕ ಜಾಹ್ನವಿಯನ್ನ ಹುಡುಕಿಸ್ತಾ ಇದ್ದಾನೆ. ಇದಕ್ಕಾಗಿ ಹಣ ಸಹ ಖರ್ಚು ಮಾಡ್ತಾ ಇದ್ದಾನೆ. ವಿಶ್ವನಿಗಿಂತ ಮೊದಲೇ ಜಯಂತ್ ಮತ್ತು ಜಾನು ಮುಖಾಮುಖಿಯಾದರೆ ಹೇಗೆ ಅಂತ ವೀಕ್ಷಕರು ಆತಂಕಕ್ಕೊಳಗಾಗಿದ್ದಾರೆ. ತಾಯಿ ಲಲಿತಾ ಮುಂದೆ ಗೆಳತಿ ಜಾನು ಬಗ್ಗೆ ಕೆಲವು ವಿಷಯಗಳನ್ನು ಹೇಳಿಕೊಂಡಿದ್ದನು. ಇತ್ತ ಜಾನು ಸಹ ಲಲಿತಾ ಮುಂದೆ ಆಪ್ತ ಗೆಳೆಯ ವಿಶ್ವನ ಬಗ್ಗೆ ಹೇಳಿಕೊಂಡಿದ್ದಳು. ಇಬ್ಬರ ಮಾತುಗಳನ್ನು ಕೇಳಿದ ಲಲಿತಾಗೆ ಒಂದು ಕ್ಷಣ ಅನುಮಾನ ಬಂದಿತ್ತು. ಆದರೆ ಜಾನು ಬೇರೆ ಊರಿನವಳು, ಇಲ್ಲಿ ಹೇಗೆ ಓದಲು ಸಾಧ್ಯ ಅಂತ ಅಂದುಕೊಂಡಿದ್ದಾಳೆ. ಶೀಘ್ರದಲ್ಲಿಯೇ ವಿಶ್ವ ಮತ್ತು ಜಾನು ಮುಖಾಮುಖಿಯಾಗ್ತಾರೆ ಅಂತ ತಿಳಿದು ಬಂದಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.